ನಮಸ್ತೆ ಎಲ್ರಿಗೂ, ನಾನು Srihari, local farmers YouTube channel ಇಂದ. ನೋಡಿ, ಇದು ಬ್ಲ್ಯಾಕ್ ಪೆಪ್ಪರ್, ಕರಿಮೆಣಸು ಹೇಳ್ತೀವಿ, ಅದರ ಗಿಡ ಇದು. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇದು ಕರಿಮೆಣಸಿಗೆ ಸಂಬಂಧಿಸಿದ ಮೂರನೇ ವಿಡಿಯೋ ಆಗಿರತ್ತೆ. ನಾನಿವತ್ತು ನಮ್ಮ ಈ ವಿಡಿಯೋದಲ್ಲಿ ಒಂದು ರೈತರನ್ನ ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಈ ರೈತರು ಏನ್ ಮಾಡಿದ್ದಾರೆ, ಏನ್ ಸಾಧನೆ ಮಾಡಿದ್ದಾರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅಂತ ಹೇಳಿ ಮುಂದಕ್ಕೆ ನಾನು ನಿಮ್ಗೆ ಹೇಳ್ತೀನಿ. ಆದ್ರೆ ಅವರ ಕೃಷಿಯ ಚಟುವಟಿಕೆಗಳನ್ನ ಹೇಗೆ ಮೇಂಟೈನ್ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ನಿರ್ವಹಿಸ್ತಾ ಇದ್ದಾರೆ, ಏನೆಲ್ಲ ಗೊಬ್ಬರ ಹಾಕ್ತಾರೆ, ಯಾವ ರೀತಿಯ ಔಷಧಿಗಳನ್ನ ಸಿಂಪಡಿಸ್ತಾರೆ, ಇದೆಲ್ಲ ವಿಚಾರಗಳನ್ನ ನಾನು ಇದರಲ್ಲಿ ನಿಮಗೆ ತೋರಿಸ್ಕೊಡ್ಲಿಕ್ಕಿದ್ದೀನಿ. ಇವರು ಗ್ರಾಫ್ಟೆಡ್ ಕಾಡು ಹಿಪ್ಪಳಿ ಅಂತ ಇದೆ. ಈ ಕಾಡು ಹಿಪ್ಪಳಿಯ ಗಿಡಕ್ಕೆ grafting ಅಥವಾ ಕಸಿ ಕಟ್ಟಿ ಕಾಳುಮೆಣಸನ್ನ ಬೆಳೆಸಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಕೆಲವೇ ಕೆಲವು ಕೃಷಿಕರಿದ್ದಾರೆ, ತುಂಬಾ ಸಕ್ಸಸ್ ಆದವರು. ಅದರಲ್ಲಿ ಇವರು ಕೂಡ ಒಬ್ರು. ನನ್ನ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಯಾರಿದು, ಏನ್ ಮಾಡ್ತಾ ಇದ್ದಾರೆ, ಹೇಗ್ ಬೆಳೆಸ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗತ್ತೆ.
ಕಾಳು ಮೆಣಸಿನ ಕೃಷಿ ತುಂಬಾ ನಾಜೂಕಾದಂತಹ ಒಂದು ಕೃಷಿ. ನಾನು ಹಾಗೆ ವಾಟ್ಸಾಪ್ನಲ್ಲಿ ಮಾಡುತ್ತಿದ್ದಂತಹ ಪೋಸ್ಟ್ಗಳನ್ನು ನೋಡಿ ಅರವಿಂದ ಭಟ್ ಮುಳ್ಳಂಕೊಚ್ಚಿ ಅವರು ಕಡಪ ತಾಲೂಕಿನಲ್ಲಿದ್ದಾರೆ. ಅವರು ನನಗೆ ಆತ್ಮೀಯವಾಗಿ ಅವರ ತೋಟ ನೋಡಲಿಕ್ಕೆ ಕರೆದರು. ಅವರ ಆಹ್ವಾನ ಮೇರೆಗೆ ಒಂದೇ ವಾರದಲ್ಲಿ ತನ್ ನನ್ನ ಸಮಯವನ್ನು ಸ್ವಲ್ಪ ಇಟ್ಟು ಅವರ ಮನೆಗೆ ಹೋದೆ. ಅವರ ಅನುಭವಗಳನ್ನು ನಾನು ನನ್ನ ಮಾತುಗಳಲ್ಲಿ ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇವರದ್ದು ಮಂಗಳ ಅಡಿಕೆಗಳನ್ನು ಹೊಂದಿರುವಂತಹ ಇಪ್ಪತ್ತೈದು ವರ್ಷ ತುಂಬಿದಂತಹ ತೋಟ. ಒಂದೊಂದು ಅಡಿಕೆ ಗಿಡಗಳ ದೂರ ಒಂಬತ್ತು ಫೀಟ್ ಅಂತರವನ್ನ ಇಟ್ಟುಕೊಂಡು ಅವರು ಗಿಡಗಳನ್ನು ನೆಟ್ಟಿದ್ದಾರೆ. ಧಾರಾಳವಾಗಿ ಬಿಸಿಲು ಬೀಳುವಂತಹ ಜಾಗೆ, ಹಾಗೆ ಗಾಳಿ ಚೆನ್ನಾಗಿ ಬರುವಂತಹ ಒಂದು ಸುಸಜ್ಜಿತವಾದಂತಹ ಸ್ಥಳ. ತೋಟದಲ್ಲಿ ನೋಡಲು ಅಡಿಕೆ ಗಿಡಗಳು ಮತ್ತು ಕಾಳು ಮೆಣಸಿನ ಬಳ್ಳಿಗಳು ಮಾತ್ರ ಕಾಣುತ್ತದೆ. ಯಾವುದೇ ಮಿಶ್ರ ಬೆಳೆಗಳು, ಕೊಕ್ಕೋ, ಬಾಳೆ, ಜಾಯಿಕಾಯಿ ಈ ರೀತಿಯ ಗಿಡಗಳನ್ನು ನಾವು ತೋಟದಲ್ಲಿ ನೋಡಲಿಕ್ಕೆ ಸಿಗುವುದಿಲ್ಲ. ಕಾಳುಮೆಣಸಿನ ಬಳ್ಳಿಗಳು ಕೂಡ ಪನಿಯೂರ್ ಒಂದು ವೆರೈಟಿಯನ್ನು ಮಾತ್ರ ನೆಟ್ಟಿದ್ದಾರೆ. ಪನಿಯೂರ್ ಒಂದು ವೆರೈಟಿ ಕಾಳುಮೆಣಸಿನ ಕರೆಗಳಲ್ಲಿ ಪೂರ್ತಿ ಕಾಳುಮೆಣಸುಗಳು ಇರ್ತದೆ. ಹಾಗೆ ಅದು ಕೀಳಲು ಕೂಡ ತುಂಬಾ ಸುಲಭ ಆಗಿರುತ್ತೆ. ಅಡಿಕೆ ಬುಡದಲ್ಲಿ ನಾಲ್ಕು ಕರಿಮೆಣಸಿನ ಬಳ್ಳಿಗಳನ್ನು ಒಂದು ಬಾರಿಗೆ ಉತ್ತರ ದಿಕ್ಕಿನಲ್ಲಿ ನೆಡುತ್ತಾರೆ. ಅಂದರೆ ದಕ್ಷಿಣದ ಬಿಸಿಲು ಬಳ್ಳಿಗಳಿಗೆ ಬೀಳಬಾರದು ಎನ್ನುವ ದೃಷ್ಟಿಯಿಂದ ನಟ್ಟಿರುತ್ತಾರೆ.
ಮೂರು ನಾಲ್ಕು ಬಳ್ಳಿಗಳನ್ನು ನಡುವುದರಿಂದಾಗಿ ಬರುವಂತಹ ಎಗೆಗಳು ತುಂಬಾ ಜಾಸ್ತಿ ಇರುತ್ತವೆ ಮತ್ತು ಕೆಳಗಡೆಯಿಂದಲೇ ಹಬ್ಬಿ ಹೆಚ್ಚು ಬಳ್ಳಿಗಳು ಬರುತ್ತವೆ ಎಂದು ಅದರ ಒಂದು ಸಾರಾಂಶ. ಹಾಗೆ ಬಳ್ಳಿಗಳನ್ನು ಕೂಡ ಅವರು ಹುರಿ ಹಗ್ಗಗಳಿಂದ ಕಟ್ಟುತ್ತಾರೆ. ಪ್ಲಾಸ್ಟಿಕ್ ಹಗ್ಗಗಳನ್ನು ಅವರು ಬಳ್ಳಿಗಳನ್ನು ಕಟ್ಟಲಿಕ್ಕೆ ಉಪಯೋಗಿಸುವುದಿಲ್ಲ. ಆ ಪ್ಲಾಸ್ಟಿಕ್ ಬಳ್ಳಿಗಳನ್ನು ಉಪಯೋಗಿಸಿದರೆ ಅದು ತನ್ನ ಸತ್ವಗಳನ್ನು ಬಳ್ಳಿಯ ಮೂಲಕ ಮೇಲಕ್ಕೆ ತೆಗೆದುಕೊಂಡು ಹೋಗಲು ಆಗುವುದಿಲ್ಲ ಎಂದು ಸೂಕ್ಷ್ಮವಾಗಿ ಹೇಳಿದ್ದಾರೆ. ಹಾಗೆ ಬಳ್ಳಿಯಲ್ಲಿ ಚಿಗುರುಗಳು ಜಾಸ್ತಿ ಬರಬೇಕಾದರೆ ನಾಲ್ಕು ಫೀಟ್ ಎತ್ತರದಲ್ಲಿ ಒಂದು ಬಾರಿ ಚಿಗುರನ್ನು ತುಂಡು ಮಾಡಬೇಕು. ಅದೇ ರೀತಿಯಲ್ಲಿ ಎಂಟು ಫೀಟ್ ಎತ್ತರದಲ್ಲಿ ಮತ್ತೊಂದು ಬಾರಿ ಚಿಗುರುಗಳನ್ನು ತುಂಡು ಮಾಡಬೇಕು. ಇದು ನಮ್ಮ ರೈತರು ನಾವೆಲ್ಲರೂ ಅಷ್ಟೊಂದು ಮಾಡದೇ ಇರುವಂತಹ ಕೆಲಸ ನಾವೆಲ್ಲರೂ ಮುಂದೆ ಮಾಡಬೇಕಾಗಿದೆ. ಯಾಕೆಂದರೆ ಹೆಚ್ಚು ಹೆಚ್ಚು ಬಳ್ಳಿಗಳು ಹಬ್ಬಿಕೊಂಡು ಮೇಲಕ್ಕೆ ಹೋಗಬೇಕಾಗಿದೆ. ಹಾಗೆಯೇ ರನ್ನರ್ಸ್ ಬಳ್ಳಿಗಳನ್ನು ಕೂಡ ಅಲ್ಲಿಂದಲೇ ತಿರುಗಿಸಿ ಮತ್ತೆ ಕಟ್ಟಿ ಮೇಲಕ್ಕೆ ಕೊಡುತ್ತಾರೆ. ತೋಟ ನೋಡಲು ಸುಂದರವಾಗಿದೆ, ಸಮತಟ್ಟಾಗಿದೆ. ಯಾವುದೇ ಅಡಿಕೆ ಬುಡದಲ್ಲಿ ನೀರು ನಿಲ್ಲುವ ಹಾಗೆ ಇಲ್ಲ, ತುಂಬ ಸಮತಟ್ಟಾಗಿದೆ. ಹಾಗೆಯೇ ಅಡಿಕೆ ಬುಡಕ್ಕೆ ಯಾವುದೇ ಕೊಳೆಯುವ ಪದಾರ್ಥಗಳು, ಸೋಗೆ ಆಗಿರಬಹುದು, ಚಾಂಬಾರ್ ಆಗಿರಬಹುದು, ಅಥವಾ ಮರದ ಸೊಪ್ಪು ಇರಬಹುದು, ಇದನ್ನೆಲ್ಲ ಅವರು ಹಾಕುವುದೇ ಇಲ್ಲ. ಕಾರಣವಿಷ್ಟೇ, ಯಾವುದೇ ಕೊಳೆ ರೋಗ ಬರುವುದು ಕೂಡ ಈ ರೀತಿಯ ವಸ್ತುಗಳಿಂದಾಗಿಯೇ. ಆದರೆ ಇವರು ಈ ಸೋಗೆಗಳನ್ನು ಒಂದು ಬದಿಯ ತಟ್ಟಿನಲ್ಲಿ ಹಾಕುತ್ತಾರೆ. ಅದು ಕೊಳೆತಾಗ ಅದು ತಟ್ಟಿಗೆ ಸೇರುತ್ತದೆ ಎಂದು ಅವರ ಅಭಿಪ್ರಾಯ. ಗೊಬ್ಬರ ಏನು ಹಾಕುತ್ತಾರೆ ಎಂಬುವ ಪ್ರಶ್ನೆ ನಿಮಗೆಲ್ಲರಿಗೆ ಬಂದಿರಬಹುದು. ಅವರು ವರ್ಷಕ್ಕೆ ಒಂದು ಬಾರಿ ಗೊಬ್ಬರ ಹಾಕುತ್ತಾರೆ, ಜನವರಿ ತಿಂಗಳಿನಲ್ಲಿ. ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಉಮಿಕರಿಯನ್ನು ಸಮ ಪ್ರಮಾಣದಲ್ಲಿ, ಅಂದರೆ ಒಂದು ಟಿಪ್ಪರ್ ಒಂದು ಟಿಪ್ಪರ್ ಒಂದು ಟಿಪ್ಪರ್ನ ಅಂತರದಲ್ಲಿ ತಂದು ದೊಡ್ಡ ಟ್ಯಾಂಕಿನಲ್ಲಿ ಹಾಕುತ್ತಾರೆ. ಒಂದು ಇಪ್ಪತ್ತೈದು ಇಪ್ಪತ್ತೈದು ಫೀಟ್ ಉದ್ದ ಅಗಲ ಇರುವಂತಹ ಒಂದು ಟ್ಯಾಂಕಿನಲ್ಲಿ ಒಂದರ ಮೇಲೆ ಒಂದರಂತೆ ಹಾಕುತ್ತಾರೆ. ಎಲ್ಲ ಲೆವೆಲ್ ಮಾಡಿದ ನಂತರ ಗೊಬ್ಬರ ಹಾಕುವ ಸಮಯದಲ್ಲಿ ಒಂದು ಬದಿಯಿಂದ ತೆಗೆದುಕೊಂಡು ಒಂದೊಂದು ಬುಟ್ಟಿ ಆಗುವಷ್ಟನ್ನು ಒಂದೊಂದು ಕಾಳು ಮೆಣಸಿನ ಬಳ್ಳಿಯ ಬುಡಕ್ಕೆ, ಅಂದರೆ ಅಡಿಕೆ ಬುಡಕ್ಕೆ ಕೊಂಡೋಗಿ ಹಾಕುತ್ತಾರೆ. ಅದು ವರ್ಷಕ್ಕೆ ಒಂದು ಬಾರಿ ಹಾಕಿದರೆ ಇಡೀ ವರ್ಷಕ್ಕೆ ಬೇಕಾದಂತಹ ಗೊಬ್ಬರ ಅದಕ್ಕೆ ಆಯಿತು. ಕಾಳು ಮೆಣಸಿನ ಬಳ್ಳಿಗಳಿಗೆ ಇವರು ಸ್ಪ್ರಿಂಕ್ಲರ್ಗಳನ್ನು ಉಪಯೋಗಿಸಿ ನೀರಾವರಿಯನ್ನ ಕೊಟ್ಟಿದ್ದಾರೆ. ಇವರು ಹೇಳುವ ಹಾಗೆ ಡ್ರಿಪ್ ನೀರಾವರಿ ವ್ಯವಸ್ಥೆ ಇದಕ್ಕೆ ಸಾಕಾಗುವುದಿಲ್ಲ.
ನಾಲ್ಕೈದು ತಿಂಗಳು ಜನವರಿ ನಂತರ ಜೂನ್ ತನಕ ಸ್ಪ್ರಿಂಕ್ಲರ್ ಮುಖಾಂತರ ನೀರು ಹರಿಸುತ್ತಾ ಇರುತ್ತಾರೆ. ಅದಕ್ಕೆ ಬೇಕಾದ ಅಂಶಗಳು, ಗೊಬ್ಬರದ ಅಂಶಗಳು ಗಿಡಗಳಿಗೆ ಸಿಗುತ್ತದೆ, ಗಿಡ ಚೆನ್ನಾಗಿ ಇರುತ್ತದೆ ಎಂದು ಇವರ ಒಂದು ಅಭಿಪ್ರಾಯ. ಕಾಳು ಮೆಣಸುಗಳನ್ನು ಕೊಯ್ಯುವ ವಿಧಾನ ಹೇಗೆ? ಇವರು ಹಣ್ಣು ಆದಾಗ ಹಾಗೆ ನಾಲ್ಕೈದು ಬಾರಿ ಒಂದು ಬಳ್ಳಿಯಿಂದ ಕಾಳು ಮೆಣಸುಗಳನ್ನು ಕೀಳುತ್ತಾರೆ. ಅವರು ತೋಟದಲ್ಲಿ ಒಂದು ಬದಿಯಿಂದಲೇ ಇನ್ನೂರು ಇನ್ನೂರು ಗಿಡಗಳನ್ನು ನೆಡುವ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಇದು ಬಳ್ಳಿಗಳ ನಿರ್ವಹಣೆಗೆ ತುಂಬಾ ಸಹಕಾರಿಯಾಗುತ್ತದೆ ಎಂದು ಹೇಳಿದ್ದಾರೆ. ಕೊಳೆ ರೋಗದ ನಿಯಂತ್ರಣಕ್ಕೆ ಮೈಲುತುತ್ತು ಸುಣ್ಣದ ದ್ರಾವಣವನ್ನು ಸ್ಪ್ರೇ ಮಾಡುತ್ತಿರುತ್ತಾರೆ. ಇವರು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳನ್ನು ಕೂಡ ಸ್ಪ್ರೇ ಮುಖಾಂತರ ಕೊಡುತ್ತಾರೆ. ಈ ಎಲ್ಲ ಮಾಹಿತಿ ನಿಮಗೆಲ್ಲರಿಗೂ ಸಹಕಾರಿಯಾಗಿರುತ್ತೆ. ನಿಮ್ಮ ತೋಟದಲ್ಲಿ ಕೂಡ ಈ ರೀತಿಯ ಪ್ರಯೋಗಗಳನ್ನ ಮಾಡ್ತೀರಾ, ಗೊಬ್ಬರಗಳನ್ನ ಕೊಡ್ತೀರಾ ಈ ರೀತಿಯಲ್ಲಿ ಅಂತ ಹೇಳಿ ಭಾವಿಸಿದ್ದೀನಿ. ನನ್ನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನ ಶೇರ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇದು ಇನ್ನಷ್ಟು ವಿಡಿಯೋಸ್ಗಳನ್ನ ಪೋಸ್ಟ್ ಮಾಡಲಿಕ್ಕೆ ನಮಗೆ ಸಹಕಾರಿಯಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you, thank you.